ವಿವಾಹದ ರಾತ್ರಿಯಲ್ಲಿ ಯುವ ಅನಾಥ ವಧು ಕವಿತಾಗೆ ಒಂದು ನಿಗೂಢ ನಿರ್ಗಮನವು ಎಲ್ಲವನ್ನೂ ಬದಲಾಯಿಸುತ್ತದೆ. ಅವಳು ತನ್ನ ವರನ ಕಣ್ಮರೆಯಾಗುವುದ ಹಿಂದಿನ ಸತ್ಯವನ್ನು ಬಿಚ್ಚಿಟ್ಟಾಗ, ಅವಳು ಅಸ್ತಿತ್ವದಲ್ಲಿಲ್ಲದ ತನ್ನಲ್ಲಿನ ಶಕ್ತಿಯನ್ನು ಕಂಡುಕೊಳ್ಳುತ್ತಾಳೆ. ನಾನು ಕವಿತಾ ಮತ್ತು ಇದು ನನ್ನ ಕಥೆ. ಛಿದ್ರಗೊಂಡ ಕನಸುಗಳು, ಗುಪ್ತ ಸತ್ಯಗಳು ಮತ್ತು ಎಲ್ಲವನ್ನೂ ಬದಲಾಯಿಸಿದ ಅಶಾಂತಿಯ ರಹಸ್ಯ. ಇದು ನನ್ನ ಮದುವೆಯ ರಾತ್ರಿಯಲ್ಲಿ ಪ್ರಾರಂಭವಾಯಿತು, ನನಗೆ ಭರವಸೆ ನೀಡಿದ ವ್ಯಕ್ತಿ.
ಯಾವುದೇ ಮಾತಿಲ್ಲದೆ ಕಣ್ಮರೆಯಾದ. ಮೌನವೂ ಕಿವುಡಾಗಿತ್ತು. ಕತ್ತಲೆ ಉಸಿರುಗಟ್ಟಿಸುತ್ತಿತ್ತು. ಆದರೆ ಅದು ಆರಂಭ ಮಾತ್ರ. ಅವನ ಕಣ್ಮರೆಯ ಎಳೆಗಳನ್ನು ನಾನು ಬಿಚ್ಚಿಡುತ್ತಿದ್ದಂತೆ ನನ್ನೊಳಗೆ ಅಡಗಿರುವ ಪ್ರಾಚೀನ ಶಕ್ತಿಯ ರಹಸ್ಯಗಳು, ಸುಳ್ಳುಗಳು ಮತ್ತು ಪಿಸುಮಾತುಗಳ ಮೇಲೆ ನಾನು ಎಡವಿ ಬಿದ್ದೆ. ಒಂದು ಶಕ್ತಿಯು ನನ್ನನ್ನು ಆಳವಾಗಿ ಜಾಗೃತಗೊಳಿಸಿತು. ಅದು ನನ್ನನ್ನು ಶಾಶ್ವತವಾಗಿ ಪರಿವರ್ತಿಸುತ್ತಾ ಬಂತು. ಸತ್ಯವು ನಿಮ್ಮನ್ನು ಮುಕ್ತಗೊಳಿಸುತ್ತದೆ ಎಂದು ಹಲವರು ಹೇಳುತ್ತಾರೆ. ಆದರೆ ಸತ್ಯವು ಸುಳ್ಳಿಗಿಂತ ಹೆಚ್ಚು ಭಯಾನಕವಾಗಿದ್ದರೆ, ನಾವು ಕಂಡುಕೊಳ್ಳುವ ಶಕ್ತಿಯು ನಾವು ನಿರೀಕ್ಷಿಸಿದಂತೆ ಇಲ್ಲದಿದ್ದರೇನು? ಈ ತಿರುಚಿದ ಪ್ರಯಾಣದಲ್ಲಿ ನನ್ನೊಂದಿಗೆ ಸೇರಿಕೊಳ್ಳಿ. ನನ್ನ ಹಿಂದಿನ ನೆರಳುಗಳನ್ನು ನಾನು ಎದುರಿಸುತ್ತಿದ್ದೇನೆ ಮತ್ತು ನನ್ನ ಹಣೆಬರಹವನ್ನು ಮರುವ್ಯಾಖ್ಯಾನಿಸುವ ನಿಗೂಢ ಶಕ್ತಿಯನ್ನು ಬಹಿರಂಗಪಡಿಸುತ್ತಾ. ನನ್ನ ಜೊತೆಗೆ ಹೀಗೊಂದು ಕಥೆ.
ನಾನು ಕತ್ತಲೆ ಮತ್ತು ನೆರಳುಗಳ ನಡುವೆ ಜನಿಸಿದೆ. ನನ್ನ ಜನ್ಮ ತ್ಯಜಿಸುವಿಕೆಯೊಂದಿಗೆ ಕೆತ್ತಲ್ಪಟ್ಟಿತು. ಬಿಳಿ ರೇಷ್ಮೆ ಬಟ್ಟೆ, ಮೃದುವಾದ ಮತ್ತು ಸೌಮ್ಯವಾದ ಚರ್ಮ ಹೆಣದ ಹಾಗೆ ನನ್ನ ಸುತ್ತಲೂ ಸುತ್ತಿದಳು. ನಿಗೂಢ ಚಿನ್ನದ ಸರಪಳಿಯು ನನ್ನ ಚಿಕ್ಕ ಕುತ್ತಿಗೆಯನ್ನು ಅಲಂಕರಿಸಿತ್ತು. ನನ್ನ ತಾಯಿಯ ಅಪ್ಪುಗೆಯ ಉಷ್ಣತೆಯು ಕ್ಷಣಿಕ, ರಾತ್ರಿಯ ಗಾಳಿಯ ಚಳಿಯ ಅಪ್ಪುಗೆ. ಅವಳು ನನ್ನನ್ನು ಒಂದು ಪೊದೆಯಲ್ಲಿ ಒಂಟಿಯಾಗಿ ಬಿಟ್ಟಳು. ವಿಧಿಯು ನನ್ನನ್ನು ಹುಡುಕಲು ಗೌರಿ ಎಂಬ ಗುಪ್ತ ಉದ್ದೇಶಗಳ ಮಹಿಳೆಯನ್ನು ಕರೆತಂದಿತು. ಅವಳು ನನ್ನನ್ನು ಸಾಕಿದಳು, ಆದರೆ ಅವಳ ಪ್ರೀತಿಯು ಸ್ವಾರ್ಥದಿಂದ ಕಳಂಕಿತವಾಗಿತ್ತು. ನಾನು ಬೆಳೆದಂತೆ ನನ್ನ ಕಪ್ಪು ಚರ್ಮ ಮತ್ತು ಹೊಳೆಯುವ ಕಣ್ಣುಗಳು ಎಲ್ಲರ ಗಮನ ಸೆಳೆದವು. ಆದರೆ ಅಸೂಯೆ, ಜನರ ಮಾತುಗಳು ಆಳವಾಗಿ ನನ್ನ
ಮನಸ್ಸನ್ನು ಕತ್ತರಿಸಿದವು. ಅವರ ಚುಚ್ಚುಮಾತುಗಳು ನನ್ನ ಕಿವಿಯಲ್ಲಿ ನಿರಂತರ ಗುನುಗುನಿಸುತ್ತದೆ. ಗೌರಿಯ ಕಪ್ಪು ಮರಿ ಎಂದು ಅವರು ಪಿಸುಗುಟ್ಟುತ್ತಾರೆ. ಅವರ ಕಣ್ಣುಗಳು ಅವಮಾನ ಮತ್ತು ತೀರ್ಪಿನಿಂದ ತುಂಬಿದ್ದವು. ನಾನು ನನ್ನೊಳಗೆ ಸತ್ತು ಬದುಕುತ್ತಿದ್ದೆ. ಅಂತರ್ಮುಖಿಯಾಗಿ ನನ್ನ ಮೌನದ ಗೋಡೆಯೊಳಗೊಳಗೆ ಅಲ್ಲಿಂದಲೇ ಜೀವನವನ್ನು ಗಮನಿಸಿದೆ. ನನ್ನ ಸೌಂದರ್ಯವು ಆಶೀರ್ವಾದ ಮತ್ತು ಶಾಪವಾಗಿತ್ತು. ಗೌರಿಯ ಉದ್ದೇಶಗಳು ಶೀಘ್ರದಲ್ಲೇ ಬಹಿರಂಗಗೊಂಡವು. ಅವಳು ತನ್ನ ಲಾಭಕ್ಕಾಗಿ ನನ್ನ ಸೌಂದರ್ಯವನ್ನು ಬಳಸಿಕೊಂಡಳು. ನನ್ನನ್ನು ಅಮೂಲ್ಯವಾದ ಆಸ್ತಿಯಂತೆ ಮೆರವಣಿಗೆ ಮಾಡಿದಳು. ಆದರೆ ನಾನು ನನ್ನ ಮೌಲ್ಯವನ್ನು ಅರಿತುಕೊಳ್ಳಲು ಪ್ರಾರಂಭಿಸಿದೆ ಮತ್ತು ನನ್ನ ಕುತ್ತಿಗೆಯ ನಿಗೂಢ ಸರಪಳಿಯು ಗೌರಿಯ ವಶದಲ್ಲಿದ್ದವು.
ಹಲವು ಬಾರಿ ನನ್ನ ಯೋಚನೆಯಲ್ಲಿ ಅವು ಸುಳಿದಾಡಿದ್ದವು. ನನ್ನ ತಾಯಿ ಯಾರು? ಅವಳು ನನ್ನನ್ನು ಏಕೆ ತೊರೆದಳು? ಈ ಸರಪಳಿಯಲ್ಲಿ ಯಾವ ರಹಸ್ಯಗಳು ಅಡಗಿವೆ? ಉತ್ತರಗಳ ಹುಡುಕಾಟವು ನನ್ನ ಸಾಂತ್ವನವಾಯಿತು. ನನ್ನ ಹಿಂದಿನ ಮತ್ತು ನನ್ನೊಳಗಿನ ಶಕ್ತಿಯ ಬಗ್ಗೆ ಸತ್ಯವನ್ನು ಬಹಿರಂಗಪಡಿಸುವ ಪ್ರಯಾಣ. ಅಂತೂ ಈ ವಿವಾಹ ವೇದಿಕೆಯವರೆಗೂ ಕಾಡುತ್ತಾ.
ಮಲ್ಲಿಗೆ ಮತ್ತು ಶ್ರೀಗಂಧದ ಸುವಾಸನೆ. ನಾನು ಮರೂನ್ ಸೀರೆಯಲ್ಲಿ ಅಲಂಕರಿಸಲ್ಪಟ್ಟಿದ್ದೆ. ನನ್ನ ಚರ್ಮದ ಮೇಲೆ ಮಂಗಳಸೂತ್ರವು ಹೊಳೆಯುತ್ತಿರುವಂತೆ ನಾನು ರಾತ್ರಿಯನ್ನು ಸ್ಪಷ್ಟವಾಗಿ ಎದುರು ನೋಡುತ್ತಿದ್ದೆ. ಹೊಸ ಜೀವನದ ನಿರೀಕ್ಷೆ, ಶಾಶ್ವತ ಭರವಸೆಗಳು ಹೀಗೆ. ಆದರೆ ಅವನ ಅನುಪಸ್ಥಿತಿಯೊಂದಿಗೆ ಎಲ್ಲವೂ ಛಿದ್ರವಾಯಿತು. ಗಂಟೆಗಳು ಕಳೆದವು, ಪ್ರತಿ ಕ್ಷಣವೂ ಅನಿಶ್ಚಿತತೆಯಿಂದ ಭಾರವಾಯಿತು. ದಿನಗಳು ವಾರಗಳಾಗಿ ಮಾರ್ಪಟ್ಟವು ಮತ್ತು ಚುಚ್ಚುಮಾತುಗಳು ಪ್ರಾರಂಭವಾದವು. ಕೈಬಿಡಲ್ಪಟ್ಟ, ಅವಮಾನಿತ, ಶಾಪಗ್ರಸ್ತ ವಧುವೆಂದು. ಆದರೆ ನಾನು ಅವನ ಬಗ್ಗೆ ಚೆನ್ನಾಗಿ ತಿಳಿದಿದ್ದೆ. ನಮ್ಮ ನಗಿವಿನ ನೆನಪುಗಳನ್ನ, ನಮ್ಮ ಸಂಭಾಷಣೆಗಳು ಮತ್ತು ಭರವಸೆಗಳು ನನ್ನನ್ನು ಕಾಡುತ್ತಿದ್ದವು.
ಸತ್ಯವನ್ನು ಬಿಚ್ಚಿಡಬೇಕೆಂದು ನಿರ್ಧರಿಸಿ ಹುಡುಕಾಟ ಆರಂಭಿಸಿದೆ. ಪ್ರತಿಯೊಂದು ಸುಳಿವು ನನ್ನನ್ನು ರಹಸ್ಯಗಳ ಮತ್ತು ಸುಳ್ಳಿನ ಚಕ್ರವ್ಯೂಹಕ್ಕೆ ಆಳವಾಗಿ ಕೊಂಡೊಯ್ತು. ಅವನ ಕುಟುಂಬದ ತಪ್ಪಿಸಿಕೊಳ್ಳುವ ಕಣ್ಣುಗಳು, ಮೌನ ಸಂಭಾಷಣೆಗಳು ಮತ್ತು ಎಲ್ಲೆಡೆ ನನ್ನನ್ನು ಹಿಂಬಾಲಿಸಿದ ವಿಲಕ್ಷಣ ಮೌನ. ಪದೇ ಪದೇ ಕೊಲ್ಲುವ ಹಾಗಿನ ಮಾತಿನ ಬಾಣ, ಎಲ್ಲವೂ ಸತ್ಯದ ಬಾವಿಯತ್ತ ನನ್ನನ್ನು ಓಡುವ ಹಾಗೆ ಮಾಡಿದವು. ಕೊನೆಗೂ ಬಾವಿಯ ಕಟ್ಟೆಯ ಹತ್ತಿ ನಿಂತು ಹಾರುವ ನಿರ್ಧಾರ ಮಾಡಿಯೇ ಬಿಟ್ಟೆ. ಒಂದು ರಾತ್ರಿ ಅವನ ವಸ್ತುಗಳ ಪರಿಶೀಲಿಸುವಾಗ ಮರೆಯಾಗಿದ್ದ ಪುರಾತನ ಪುಸ್ತಕವನ್ನು ನೋಡಿದೆ. ಅದರ ಹಳದಿ ಪುಟಗಳು ಪೂರ್ವಜರ ಶಕ್ತಿಯ ಕಥೆಗಳನ್ನು ಬಹಿರಂಗಪಡಿಸಿದವು. ಕೆಲವು ಮಹಿಳೆಯರ ತಲೆಮಾರುಗಳ ಹೆಸರು, ಕೊನೆಗೆ ನನ್ನದು. ಪುಸ್ತಕವನ್ನು ತಾಕುತ್ತಿದ್ದನಂತೆಯೇ ಪಿಸುಗುಡುವ ಶಬ್ದ. ನನ್ನ ಸುತ್ತ ನಾನಿದ್ದ ಕೋಣೆ ಬೇರೆ ಜಗತ್ತೇ ಅನಿಸತೊಡಗಿತು.